ಕೊಪ್ಪಳದಲ್ಲಿ ಮೆಕ್ಕೆಜೋಳ ಬೆಳೆಗಾರರ ಸಂಕಷ್ಟ. ಸರ್ಕಾರ ಆದೇಶ ಮಾಡಿದ್ರು ಕೂಡ ಖರೀದಿ ಕೇಂದ್ರವನ್ನ ಇನ್ನೂ ಆರಂಭ ಮಾಡಿಲ್ಲ. ಆ ಕಾರಣಕ್ಕೋಸ್ಕರ ಆಕ್ರೋಶ ಮತ್ತಷ್ಟು ಕಟ್ಟೆ ಹೊಡಿತಾ ಇದೆ. ಜಿಲ್ಲಾಡಳಿತದ ನಿರ್ಲಕ್ಷ್ಯಕ್ಕೆ ರೈತರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಒಂದ್ ಕಡೆ ಈಗ ಆಲ್ರೆಡಿ ತೆಗೆದುಕೊಳ್ತಾ ಇರುವಂತ ಏನಿದೆ ಮೆಕ್ಕೆಜೋಳ, ಅದು ಬರೀ ಐದು ಕ್ವಿಂಟಾಲ್ ಅಷ್ಟೇ ನಿಗದಿ ಮಾಡಿದ್ದಾರೆ, ಜಾಸ್ತಿ ಮಾಡಬೇಕು ಅನ್ನುವಂತ ಆಕ್ರೋಶ. ಇನ್ನು ಒಂದ್ ಕಡೆ ಇನ್ನು ಖರೀದಿ ಕೇಂದ್ರವನ್ನೇ ತೆಗೆದಿಲ್ಲ ಅಂತ ಜಿಲ್ಲಾಡಳಿತದ ವಿರುದ್ಧ ಆಕ್ರೋಶವನ್ನ ರೈತರು ವ್ಯಕ್ತಪಡಿಸ್ತಾ ಇದ್ದಾರೆ. ಕೆಎಂಎಫ್ ನಿಂದ ಖರೀದಿಗೆ ಸ್ಯಾಂಪಲ್ ಪರಿಶೀಲನೆ ಮಾಡಲಾಗ್ತದೆ. ಸ್ಯಾಂಪಲ್ ಪರಿಶೀಲನೆಗೆ ಧಾರವಾಡಕ್ಕೆ ಹೋಗಬೇಕಾಗಿದೆ. ಕೊಪ್ಪಳದಲ್ಲೇ ಖರೀದಿ ಕೇಂದ್ರ ಆರಂಭಿಸಲಿಕ್ಕೆ ಆಗ್ರಹಿಸ್ತಾ ಇದ್ದಾರೆ ಕೊಪ್ಪಳದ ರೈತರು. ಒಂದು ಪಾಯಿಂಟ್ ಆರು ಐದು ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ಮೆಕ್ಕೆಜೋಳವನ್ನ ಬಿತ್ತನೆ ಮಾಡಲಾಗಿದೆ. ಕೊಪ್ಪಳ ಎಪಿಎಂಸಿಗೆ ಆರು ಲಕ್ಷ ಕ್ವಿಂಟಾಲ್ ಬೆಳೆ ಬಂದಿದೆ. ಈಗ ಆಲ್ರೆಡಿ ಬೆಂಬಲ ಬೆಲೆ ನೀಡಿ ಖರೀದಿ ಕೇಂದ್ರ ಆರಂಭಕ್ಕೆ ಆಗ್ರಹಿಸಲಾಗ್ತಾ ಇರುವಂತದ್ದು ರೈತರಿಂದ.
ರೈತ ಮೋರ್ಚಾ ಜಿಲ್ಲಾ ಹೋರಾಟಕ್ಕೆ ರೈತರಿಗೆ ತತ್ಕ್ಷಣ ಸ್ಪಂದನೆ ಮಾಡ್ಬೇಕಂತೇಳಿ ಈ ಮೂಲಕ ನಾವು ಮನವಿಯನ್ನ ಜಿಲ್ಲಾಧಿಕಾರಿಗಳಿಗೆ ಕೊಡ್ತಾ ಇದ್ದೀವಿ.
ಜಿಲ್ಲೆಕ್ಕೊಂದು ಇದನ್ ಮಾಡ್ಬೇಕು. ಯಾಕೆ ಹಾಲು ಒಕ್ಕೂಟ ಎಲ್ಲಿ ಅದಾವಂತ ಏನಂತ ಹಾಲು ಒಕ್ಕೂಟದ ಎಮ್ ಡಿ ಮಾತಾಡಿದ್ ಒಂದು ಇದನ್ ಮಾಡ್ಯಾರ. ಸರ್ಕಾರ ಆದೇಶ ಪ್ರಕಾರ ನಾವು ಮಾಡಕತ್ತೀವಿ ಅಂತ ಹೇಳ್ಯಾರ. ಆದ್ರೆ ಅದು ಬಹಳ ಸಮಸ್ಯೆ ಆಗುತ್ತೆ ರೈತರಿಗೆ. ಈಗ ಹೆಚ್ಚಿಂದು ಏನಾಗುತ್ತಂದ್ರೆ ಎಲ್ಲಾ ಜಿಲ್ಲಕ್ಕೂ ಇವತ್ತು ಕೊಪ್ಪಳ, ರಾಯಚೂರು, ಇವತ್ತು ಏನ್ ಬಾಗಲಕೋಟೆ ಎಲ್ಲಾ ಕಡೆ ಇನ್ನು ಇವು ಜಿಲ್ಲಾದ್ಯಂತ ಒಂದ್ ಕೇಂದ್ರ ಒಂದೊಂದು ಪ್ರತಿ ಒಂದ್ ಜಿಲ್ಲೆಕ್ಕೆ ಒಂದ್ ಕೇಂದ್ರ ಮಾಡಿ ಅಲ್ಲೇ ಒಂದ್ ತಗೊಳಂತ ವ್ಯವಸ್ಥೆ ಮಾಡಿದ್ರೆ ಅನುಕೂಲ ಆಗುತ್ತೆ ಇನ್ನು ರೈತರಿಗೆ. ಈಗ ಅಲ್ಲಿಗೆ ಒಂದ್ ಕಡೆ ಹೋಗಿ ಹೇರ್ಕೊಂಡು ಹೋಗೋದನ್ನ ಖರ್ಚು ವೆಚ್ಚ ಮತ್ತೆ ಏನಾಗುತ್ತೆ ಅಂದ್ರೆ ಹಿಂದೆ ಏನು ರೇಟ್ ಹದಿನಾರು ಹದಿನೇಳು ಇತ್ತಲ್ಲ, ಮತ್ತೆ ಅಲ್ಲಿಗೆ ಬಂದು ಆ ಪರಿಸ್ಥಿತಿ ಬಂದ್ ನಿಂದಿರುತ್ತೆ ರೈತರಿಗೆ ಬಹಳ ಖರ್ಚು ವೆಚ್ಚ ಹೆಚ್ಚಾಕೈತಿ.
ಲಾಸ್ಟ್ ಇಯರ್ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಮೆಕ್ಕೆಜೋಳ ಆವಕ ನಮಗೆ ಹದಿನೈದು ಲಕ್ಷ ಐವತ್ಮೂರು ಸಾವಿರ ಆವಕ ಇತ್ತು. ರೇಟ್ ಬಂದು ಮಾಡೋ ರೇಟು ಎರಡು ಸಾವಿರದ ಎರಡುನೂರ ತೊಂಬತ್ತೊಂದು ರೂಪಾಯಿ ಇತ್ತು. ಅದೇ ಈ ಈ ವರ್ಷಕ್ಕೆ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರಕ್ಕೆ ಇಲ್ಲಿವರೆಗೂ ನವಂಬರ್ ಇಪ್ಪತ್ತ್ನಾಲ್ಕರವರೆಗೂ ಈಗಾಗಲೇ ಐದು ಲಕ್ಷ ಎಪ್ಪತ್ತೊಂಬತ್ತು ಸಾವಿರ ಕ್ವಿಂಟಲ್ಸ್ આવಕ ಇದೆ. ರೇಟು ಎರಡು ಸಾವಿರ ಒಳಗೆ ಇದೆ, ಹದಿನೆಂಟುನೂರರಿಂದ ಹತ್ತೊಂಬತ್ತು ನೂರು ತನಕ ಇದೆ. ಈಗ ಲಾಸ್ಟ್ ಇಯರಿಗೆ ಈಗ ನಾವು ಹೋಲಿಸಿ ನೋಡಿದರೆ ಹದಿನೈದು ಲಕ್ಷ ಐವತ್ಮೂರು ಸಾವಿರ ಒಂದು ಒಂದು ವರ್ಷಕ್ಕೆ ಅಷ್ಟಾಗಿತ್ತು. ಈ ಸರಿ ಈಗಾಗಲೇ ಐದು ಲಕ್ಷ ಎಪ್ಪತ್ತೊಂಬತ್ತು ಸಾವಿರ આવಕ ಇದೆ. ಇನ್ನೂ ಈಗ આવಕ ಆಗೋದು ಆಗ್ತಾ ಇದೆ.
ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಕೊಪ್ಪಳದ ಪ್ರತಿನಿಧಿ ಶರಣಪ್ಪ ಬಾಚಲಾಪುರ. ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಶರಣಪ್ಪ, ನೋಡ್ತಾ ಇದ್ವಿ ಖರೀದಿ ಕೇಂದ್ರವನ್ನೇ ಓಪನ್ ಮಾಡಿಲ್ಲ ಅನ್ನುವಂಥದ್ದು ಕೂಡ ಆಕ್ರೋಶ ವ್ಯಕ್ತವಾಗ್ತಾ ಇರುವಂತದ್ದು. ಏನ್ ಹೇಳ್ತಾ ಇದಾರೆ ಜಿಲ್ಲಾಡಳಿತದವರು, ಯಾವಾಗ ಓಪನ್ ಮಾಡ್ತಾರಂತೆ?
ಏನು ಕ- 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 ಆ, ಈಗಾಗಲೇ ಕ- ರಾಜ್ಯ ಸರ್ಕಾರ ಒಂದು ಆದೇಶವನ್ನು ಹೊರಡಿಸಿದೆ, ಮೆಕ್ಕೆಜೋಳ ಖರೀದಿ ಕೇಂದ್ರವನ್ನು ಆರಂಭಿಸಬೇಕು ಅನ್ನುವಂಥದ್ದು. ಆದ್ರೆ ಇದುವರೆಗೂ ಸಹ ಜಿಲ್ಲಾಧಿಕಾರಿಗಳಿಂದ ಸ್ಪಷ್ಟವಾದ ಒಂದು ಆದೇಶ ಬರಲಿಲ್ಲ. ಯಾಕಂದ್ರೆ ಈಗಾಗಲೇ ಜಿಲ್ಲಾಧಿಕಾರಿಗಳು ಇಲ್ಲಿರುವಂತಹ ರೈ- ರೈತ ಕೇಂದ್ರಗಳು ಯಾವುವು ಮತ್ತೆ ಎಲ್ಲಿ ನೋಂದಣಿ ಮಾಡಬೇಕನ್ನೋದಂತ ಅಸ್ಪಷ್ಟತೆ ಇನ್ನೂ ಇದೆ. ಈ ಕುರಿತು ಈಗ ಜಿಲ್ಲಾಡಳಿತ ಒಂದಿಷ್ಟು ಆದೇಶವನ್ನು ಹೊರಡಿಸ್ಬೇಕು, ಈ ಕುರಿತು ಆದಷ್ಟು ಬೇಗನೆ ಹೊರಡಿಸ್ತೀವಿ ಅನ್ನುವಂತ ಆದೇಶ ಮಾತನ್ನ ಆ, ಜಿಲ್ಲಾಧಿಕಾರಿಗಳು ಹೇಳ್ತಾರೆ. ಜೊತೆ ಸರ್ಕಾರದ ಆದೇಶವನ್ನು ಬಂದಿದ ತಕ್ಷಣ ಅದನ್ನು ನಾವು ಮುಂದುವರಿಸ್ತೀವಿ ಅನ್ನುವಂಥ ಮಾತನ್ನ ಹೇಳ್ತಾರೆ. ಆದ್ರೆ ಇಲ್ಲಿ ರೈತರು ಹೇಳೋದಂತೇಳಿ ಈಗಾಗಲೇ ಏನು ಕೆ ಎಂ ಎಫ್ ನಿಂದ ಈಗ ಖರೀದಿ ಮಾಡಬಹುದು ಅಥವಾ ಬೇರೆ ಬೇರೆ ಕಂಪನಿಗಳಿಂದ ಸಹ ಖರೀದಿ ಮಾಡಿದ್ರು ಸಹ ಅದಕ್ಕೆ ಈಗ ಅವುಗಳನ್ನ ನೋಂದಣಿ ಮಾಡಿ ಅವುಗಳ ಶಾಂಪಲ್ಗಳನ್ನ ಪರೀಕ್ಷೆ ಮಾಡಿ ಅದು ಗುಣಮಟ್ಟದಾಗಿದ್ರೆ ಮಾತ್ರ ಅಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ರೂಪಾಯಿ ಪ್ರತಿ ಕ್ವಿಂಟಲ್ಗೆ ಖರೀದಿ ಮಾಡಿ ಅವುಗಳು. ಆದ್ರೆ ಈ ಪ್ರಕ್ರಿಯೆ ಸಹ ವಿಳಂಬ ಆಗ್ತಾ ಇದೆ. ಆದಷ್ಟು ಬೇಗನೆ ಈ ನಿಟ್ಟಿನಲ್ಲಿ ಜಿಲ್ಲಾಡಳಿತ ಕ್ರಮ ಕೈಗೊಳ್ಳಬೇಕು. ಜೊತೆಗೆ ಈಗೇನ್ ಕೆ ಎಂ ಎಫ್ ನಿಂದ ಒಂದು ಆ, ರೈತರಲ್ಲಿ ಆತಂಕ ಇರೋದೇನಂತ ಹೇಳಿದ್ರೆ, ಒಂದ್ ವೇಳೆ ಕೆ ಎಂ ಎಫ್ ನಿಂದ ಆದೇಶ ಮಾಡಿದ್ರೆ ಅದನ್ನ ಶಾಂಪಲ್ಗಳ ಧಾರವಾಡಕ್ಕೆ ಕಳಿಸ್ಬೇಕು ಅನ್ನೋದಿದೆ, ಅದು ವಿಳಂಬ ಆಗ್ತಾ ಇದೆ. ಈ ವಿಳಂಬ ಧೋರಣೆ ಬೇಡ, ಬೇಗನೆ ನಮ್ಮ ರೈತರಿಗೆ. ಯಾಕಂದ್ರೆ ಕೊಪ್ಪಳ ಜಿಲ್ಲೆಯಲ್ಲಿ ಈ ಬಾರಿ ಅತ್ಯಧಿಕ ಪ್ರಮಾಣದಲ್ಲಿ ಕಳೆದ ವರ್ಷ ನೋಡಿದ್ರೆ ಏ, ಕೇವಲ ತೊಂಬತ್ತಾರು ಸಾವಿರ ಹೆಕ್ಟೇರ್ ಪ್ರದೇಶದಲ್ಲಿ ಮೆಕ್ಕೆಜೋಳ ಬಿತ್ತನೆ ಆಗಿತ್ತು. ಆದ್ರೆ ಈ ಬಾರಿ ಒಂದು ಲಕ್ಷ ಅರವತ್ತೈದು ಸಾವಿರ ಹೆಕ್ಟೇರ್ ಪ್ರದೇಶದಲ್ಲಿ ಬಿತ್ತನೆ ಆಗಿದೆ. ಈ ಕಳೆದ ವರ್ಷ ಆ, ಒಟ್ಟಾರೆ ಮೆಕ್ಕೆಜೋಳ ಬಂದಿದ್ದು ಹದಿನೈದು ಲಕ್ಷ ಆ, ಮೆಕ್ ಕ್ವಿಂಟಾಲ್ ಮೆಕ್ಕೆಜೋಳ ಕೊಪ್ಪಳ ಮಾರ್ಕೆಟಿಗೆ ಬಂದ್ರೆ ಈಗಾಗಲೇ ಸುಮಾರು ಆರು ಲಕ್ಷ ಕ್ವಿಂಟಾಲ್ ಈಗಾಗಲೇ ಕೊಪ್ಪಳ ಮಾರ್ಕೆಟಿಗೆ ಬಂದಿದೆ. ಇನ್ನೂ ಶೇಕಡ ಆ, ಇನ್ನು ಅರವತ್ತರಷ್ಟು ರೈತರಲ್ಲಿ ಇದ್ರೂ ಸಹ ಆದ್ರೆ ಬೇಗನೆ ಕ- ಖರೀದಿ ಕೇಂದ್ರ ಮಾಡಿದ್ರೆ ರೈತರ ಈಗ ಮಾರುಕಟ್ಟೆಯಲ್ಲಿ ಹದಿನೇಳರಿಂದ ಹದಿನೆಂಟು ನೂರು ರೂಪಾಯಿ ಪ್ರತಿ ಕ್ವಿಂಟಲ್ಗಿದೆ. ಈ ದರದಿಂದ ನಾವು ಮಾರಾಟ ಮಾಡಿದ್ರೆ ರೈತರಿಗೆ ಸಂಕಷ್ಟ ಆಗುತ್ತೆ. ಜೊತೆಗೆ ಆ, ಅದು ಮಾಡಿರೋ ಕ- ಖರ್ಚು ಸಹ ಬರೋದಿಲ್ಲ. ಅದಕ್ಕಾಗಿ ಈಗೇನು ಸರ್ಕಾರ ನಿಗದಿ ಮಾಡಿದೆ ಬೆಂಬಲ ಬೆಲೆ ಕೇಂದ್ರ, ಅದನ್ನು ಆರಂಭಿಸಬೇಕು. ಆ ನಿಟ್ಟಿನಲ್ಲಿ ಈಗಿರುವಂತಹ ನಿಯಮಗಳನ್ನು ಸಹ ಸ್ವಲ್ಪ ಬದಲಾಯಿಸಿ ಮಾಡಬೇಕು ಅನ್ನುವಂತ ರೈತರ ಒತ್ತಾಯ ಇದೆ. ಈ ನಿಟ್ಟಿನಲ್ಲಿ ಜಿಲ್ಲಾಡಳಿತ ಸಹ ಕ್ರಮ ಕೈಗೊಳ್ಳಬೇಕಾಗಿದೆ ಪೃಥ್ವಿ.
ಓಕೆ, ಧನ್ಯವಾದ ಶರಣಪ್ಪ ನಿಮ್ಮೆಲ್ಲ ಮಾಹಿತಿಗಾಗಿ. ಬಾಗಲಕೋಟೆಯಲ್ಲೂ ಕೂಡ ಮೆಕ್ಕೆಜೋಳ ಬೆಳೆಗಾರರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಖರೀದಿ ಕೇಂದ್ರ ಆರಂಭ ಆಗಿದ್ರು ಕೂಡ ರೈತರಿಗೆ ಇನ್ನೂ ಖುಷಿ ಇಲ್ಲ. ಜಿಲ್ಲೆಯಲ್ಲಿ ಮೆಕ್ಕೆಜೋಳ ಬೆಳೆದಿದ್ದು ಆರು ಪಾಯಿಂಟ್ ನಾಲ್ಕು ಏಳು ಲಕ್ಷ ಮೆಟ್ರಿಕ್ ಟನ್ನು, ಆರು ಪಾಯಿಂಟ್ ನಾಲ್ಕು ಏಳು ಲಕ್ಷ ಮೆಟ್ರಿಕ್ ಟನ್ ಬೆಳೆಯಲಾಗಿದೆ ಮೆಕ್ಕೆಜೋಳವನ್ನ. ಸರ್ಕಾರ ಖರೀದಿ ಮಾಡ್ತಾ ಇರುವಂತದ್ದು ಕೇವಲ ಏಳು ಸಾವಿರ ಟನ್. ಆರೂವರೆ ಲಕ್ಷ ಮೆಟ್ರಿಕ್ ಟನ್ನಲ್ಲಿ ಏಳು ಸಾವಿರ ಮೆಟ್ರಿಕ್ ಟನ್ನಲ್ಲಿ ಮೊದಲು ರೈತರು ನೋಂದಣಿ ಮಾಡ್ಕೊಳ್ಬೇಕು. ಬಳಿಕ ಒಬ್ಬ ರೈತನಿಂದ ಕೇವಲ ಐದು ಕ್ವಿಂಟಾಲ್ ಖರೀದಿ. ಎಲ್ಲಾ ಜಿಲ್ಲೆಗೂ ಒಂದೇ ನಿಯಮ ಅಪ್ಲೈ. ಐದು ಕ್ವಿಂಟಾಲ್ ಮಾತ್ರ ಒಬ್ಬ ರೈತನಿಂದ ಖರೀದಿ ಮಾಡಲಿಕ್ಕೆ ಸೂಚನೆಯನ್ನ ಕೊಡಲಾಗಿದೆ. ಪ್ರತಿ ಎಕರೆಗೆ ಹದಿನೈದು ಕ್ವಿಂಟಾಲ್ ಬೆಳೆಯಲಾಗುತ್ತೆ. ಉಳಿದ ಬೆಳೆ ಕಡಿಮೆ ಬೆಲೆಗೆ ಮಾರುವಂತ ಪರಿಸ್ಥಿತಿ ಬಂದಿದೆ. ಸರ್ಕಾರ ರೈತರ ಮೂಗಿಗೆ ತುಪ್ಪ ಸುರಿತಾ ಇದೆ ಅಂತ ಕಿಡಿಕಾರ್ತಾ ಇದ್ದಾರೆ ಬಾಗಲಕೋಟೆಯ ರೈತರು. ಖರೀದಿ ಕೇಂದ್ರ ಆರಂಭ ಆಗಿದೆ, ಆದ್ರೆ ಆರೂವರೆ ಲಕ್ಷ ಮೆಟ್ರಿಕ್ ಟನ್ ಬೆಳೆಯಲಾಗಿದೆ. ಸರ್ಕಾರ ಖರೀದಿ ಮಾಡ್ತಾ ಇರುವಂತದ್ದು ಏಳು ಸಾವಿರ ಮೆಟ್ರಿಕ್ ಟನ್ ಮಾತ್ರ.
ಏಳು ಸಾವಿರ ಮೆಟ್ರಿಕ್ ಟನ್. ಸೊ ಹೀಗಾಗಿ ರೈತರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ನಾವು ಐದೈದು ಟನ್ ಕೊಟ್ಬಿಟ್ಟು ಉಳಿದಿದ್ದೆಲ್ಲವನ್ನು ಕೂಡ ತುಂಬಾ ಕಡಿಮೆ ರೇಟಿಗೆ ಮಾರಾಟ ಮಾಡಬೇಕಾಗತ್ತೆ, ನಮಗೆ ತುಂಬಾ ಲಾಸ್ ಆಗುತ್ತೆ, ಬೆಳೆದಿದ್ದಂತ ಅಂದ್ರೆ ಹಾಕಿದ್ವಲ್ಲ ದುಡ್ಡು ಅದು ಕೂಡ ಬರಲ್ಲ ಅನ್ನುವಂಥದ್ರ ಬಗ್ಗೆ ಅವರ ಅಸಮಾಧಾನ ಇರುವಂಥದ್ದು. ಸರ್ಕಾರ ಯಾವ ರೀತಿಯಾಗಿ ಸ್ಪಂದಿಸುತ್ತೆ ಕಾದ್ ನೋಡ್ಬೇಕು. ಅಧಿವೇಶನ ಬೇರೆ ಇರುವಂತ ಹಿನ್ನೆಲೆಯಲ್ಲಿ ಹೋರಾಟ ತೀವ್ರ ಆಗ್ಬೋದು. ಮೆಕ್ಕೆಜೋಳ ಬೆಳೆ ಟೋಟಲಿ ರಾಜ್ಯದಲ್ಲಿ ಹತ್ತತ್ರ ಐವತ್ನಾಲ್ಕು ಲಕ್ಷ ಮೆಟ್ರಿಕ್ ಟನ್ ಬೆಳೆಯಲಾಗಿದೆ. ಸರ್ಕಾರ ಐದು ಲಕ್ಷ ಮೆಟ್ರಿಕ್ ಟನ್ ಅನ್ನ ಮಾತ್ರ ಖರೀದಿ ಮಾಡಲಿಕ್ಕೆ ಮುಂದಾಗಿದೆ. ನಾ ಹತ್ತತ್ರ ನಲವತ್ತೆಂಟು ಲಕ್ಷ ಮೆಟ್ರಿಕ್ ಟನ್ ಕತೆ ಏನು ಅನ್ನುವಂಥದ್ರ ಬಗ್ಗೆ ರೈತರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಈಗ ಸರ್ಕಾರ ಖರೀದಿ ಮಾಡ್ತಾ ಇರುವಂಥದ್ದು ಎರಡ್ ಸಾವಿರದ ನಾನ್ನೂರರಿಂದ ಎರಡ್ ಸಾವಿರದ ಐನೂರು ರೂಪಾಯಿ.